ನಮಸ್ಕಾರ ಆತ್ಮೀಯ ವೀಕ್ಷಕರಿಗೆ, ಜ್ಯೋತಿಷ್ಯವಾಣಿ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಾನು ನಿಮ್ಮ ಆಪ್ತ ಸ್ನೇಹಿತೆ ಗಾರ್ಗಿ. ಇಂದು ನಾವು ಜ್ಯೋತಿಷ್ಯ ಪ್ರಪಂಚದ ಅತ್ಯಂತ ವಿಶಿಷ್ಟ ಮತ್ತು ಕುತೂಹಲಕಾರಿ ರಾಶಿಯ ಬಗ್ಗೆ ಮಾತನಾಡಲಿದ್ದೇವೆ. ಯಾರು ಅವರು? ಅವರ ಮನಸ್ಸನ್ನ ಅರ್ಥಮಾಡಿಕೊಳ್ಳುವುದು ಅಷ್ಟು ಸುಲಭವಲ್ಲ. ಅವರ ನಿರ್ಧಾರಗಳನ್ನ ಊಹಿಸೋದು ಇನ್ನೂ ಕಷ್ಟ. ಸ್ವತಂತ್ರ, ಬುದ್ಧಿವಂತೆ ಮತ್ತು ಮಾನವತಾವಾದಿ ಗುಣಗಳಿಂದ ತುಂಬಿರುವ ಆ ರಾಶಿ ಬೇರೆ ಯಾವುದೂ ಅಲ್ಲ, ಅದುವೇ ಕುಂಭರಾಶಿ. ಈ ದಿನ ನಾವು ಕುಂಭರಾಶಿಯ ಮಹಿಳೆಯರ ಬಗ್ಗೆ, ಅವರ ಅದ್ಭುತ ವ್ಯಕ್ತಿತ್ವದ ಬಗ್ಗೆ ಆಳವಾಗಿ ತಿಳಿಯೋಣ. ನಿಮ್ಮಲ್ಲಿ ಯಾರಾದರೂ ಕುಂಭರಾಶಿಯವರಿದ್ದರೆ ಅಥವಾ ನಿಮ್ಮ ಜೀವನದಲ್ಲಿ ಕುಂಭರಾಶಿಯ ಮಹಿಳೆಯರಿದ್ದರೆ ಈ ವಿಡಿಯೋವನ್ನು ಕೊನೆಯವರೆಗೂ ಖಂಡಿತ ನೋಡಿ. ಅವರ ಬಗ್ಗೆ ನೀವು ತಿಳಿಯದ ಅನೇಕ ರಹಸ್ಯಗಳು ಇಂದು ಬಯಲಾಗಲಿವೆ. ಈ ಕುತೂಹಲಕಾರಿ ಪಯಣವನ್ನು ಪ್ರಾರಂಭಿಸುವ ಮೊದಲು ನೀವಿನ್ನೂ ನಮ್ಮ ಜ್ಯೋತಿಷ್ಯವಾಣಿ ಕುಟುಂಬದ ಭಾಗವಾಗಿಲ್ಲದಿದ್ದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ಜ್ಞಾನದ ಬೆಳಕನ್ನ ನಿಮ್ಮ ಸ್ನೇಹಿತರು ಮತ್ತು ಬಂಧುಗಳೊಂದಿಗೂ ಹಂಚಿಕೊಳ್ಳಿ. ನಿಮ್ಮ ಒಂದು ಶೇರ್ ಯಾರಿಗೋ ದಾರಿದೀಪವಾಗಬಹುದು. ಮೊದಲನೆಯದಾಗಿ, ಕುಂಭರಾಶಿಯ ಮಹಿಳೆಯರ ಅತಿದೊಡ್ಡ ಗುಣ ಅವರ ಸ್ವತಂತ್ರ ಮನೋಭಾವ. ಅವರು ತಮ್ಮದೇ ಆದ ನಿಯಮಗಳನ್ನು ರೂಪಿಸಿಕೊಳ್ಳುತ್ತಾರೆ. ಸಮಾಜದ ಕಟ್ಟುಪಾಡುಗಳಿಗೆ ಅಥವಾ ಇತರರ ಅಭಿಪ್ರಾಯಗಳಿಗೆ ಅವರು ಸುಲಭವಾಗಿ ತಲೆಬಾಗುವುದಿಲ್ಲ. ಇದನ್ನು ಹೀಗೆ ಯೋಚಿಸಿ: ಎಲ್ಲರೂ ಒಂದೇ ದಾರಿಯಲ್ಲಿ ನಡೆಯುತ್ತಿದ್ದರೆ ಕುಂಭರಾಶಿಯ ಮಹಿಳೆ ಮಾತ್ರ ಪಕ್ಕದಲ್ಲಿ ತನ್ನಗಾಗಿ ಒಂದು ಹೊಸ ದಾರಿಯನ್ನೇ ನಿರ್ಮಿಸಿಕೊಳ್ಳುತ್ತಾರೆ. ಸರಿ ಮತ್ತು ತಪ್ಪುಗಳನ್ನು ಅವರು ತಮ್ಮದೇ ಆದ ನಂಬಿಕೆಗಳ ಆಧಾರದ ಮೇಲೆ ನಿರ್ಧರಿಸುತ್ತಾರೆ. ಅವರನ್ನು ನಿಯಂತ್ರಿಸಲು ಪ್ರಯತ್ನಿಸಿದರೆ ಅದು ಹರಿಯುವ ನದಿಯನ್ನು ಕೈಯಲ್ಲಿ ಹಿಡಿಯಲು ಪ್ರಯತ್ನಿಸಿದಂತೆ ವ್ಯರ್ಥ ಪ್ರಯತ್ನವಾಗುತ್ತದೆ ಅಷ್ಟೇ. ಎರಡನೆಯದಾಗಿ, ಅವರಲ್ಲಿರುವ ಮಾನವತಾವಾದಿ ಗುಣ. ಈ ಮಹಿಳೆಯರು ಸಾಮಾಜಿಕ ನ್ಯಾಯದ ಬಗ್ಗೆ ಅಪಾರವಾದ ಕಾಳಜಿಯುಳ್ಳವರು. ಕೇವಲ ಮನುಷ್ಯರ ಬಗ್ಗೆ ಮಾತ್ರವಲ್ಲ, ಪ್ರಾಣಿ, ಪರಿಸರದ ಬಗ್ಗೆಯೂ ಅವರಿಗೆ ಅಪಾರ ಪ್ರೀತಿ. ಎಲ್ಲಾದರೂ ಅನ್ಯಾಯ ಅಥವಾ ತಾರತಮ್ಯ ನಡೆದರೆ ಅದನ್ನು ಸರಿಪಡಿಸಲು ಅವರು ಸದಾ ಮುಂದೆ ನಿಲ್ಲುತ್ತಾರೆ. ಪ್ರತಿಭಟನೆಗಳಲ್ಲಿ ಭಾಗವಹಿಸುವುದು, ಸಾಮಾಜಿಕ ಬದಲಾವಣೆಗಾಗಿ ಹೋರಾಡುವುದು ಅವರ ಸ್ವಭಾವದಲ್ಲೇ ಇದೆ. ಅನ್ಯಾಯವನ್ನು ಕಂಡರೆ ಅವರಿಗೆ ಸಹಿಸಲು ಸಾಧ್ಯವಿಲ್ಲ. ವೀಕ್ಷಕರೇ, ಕುಂಭರಾಶಿಯ ಮಹಿಳೆಯರ ಈ ಗುಣ ನಿಮಗೆ ಆಶ್ಚರ್ಯ ತರಿಸಬಹುದು. ಅದೇ ಅವರ ನಿರ್ಲಿಪ್ತ ಸ್ವಭಾವ. ಅವರು ಸ್ವತಂತ್ರರು ಮತ್ತು ದೃಢಮನಸ್ಸಿನವರು ಹೌದು, ಆದರೆ ಕೆಲವೊಮ್ಮೆ ಅವರು ತಮ್ಮ ಸುತ್ತಮುತ್ತಲಿನ ಜನರ ಅನುಭವಗಳು ಮತ್ತು ಅಭಿಪ್ರಾಯಗಳಿಂದ ದೂರ ಉಳಿದಂತೆ ಕಾಣುತ್ತಾರೆ. ಇದರರ್ಥ ಅವರಿಗೆ ಭಾವನೆಗಳು ಇಲ್ಲ ಎಂದಲ್ಲ, ಆದರೆ ಅವರು ಭಾವನೆಗಳಿಗಿಂತ ಹೆಚ್ಚಾಗಿ ತರ್ಕಕ್ಕೆ, ಅಂದರೆ ಲಾಜಿಕ್ಗೆ ಹೆಚ್ಚು ಬೆಲೆ ಕೊಡುತ್ತಾರೆ. ಇದರಿಂದ ಅವರು ಭಾವನಾತ್ಮಕವಾಗಿ ದೂರವಿದ್ದಾರೆ, ಸ್ವಲ್ಪ ತಣ್ಣನೆಯ ಸ್ವಭಾವದವರು ಎಂದು ಕೆಲವರು ತಪ್ಪಾಗಿ ಭಾವಿಸಬಹುದು.
ನಾಲ್ಕನೆಯ ಗುಣ ಅವರ ಸಾಹಸ ಪ್ರವೃತ್ತಿ. ರುಟೀನ್ ಲೈಫ್ ಅಂದ್ರೆ ದಿನನಿತ್ಯದ ಒಂದೇ ರೀತಿಯ ಜೀವನ ಅವರಿಗೆ ಹಿಡಿಸುವುದಿಲ್ಲ. ಅವರು ಯಾವಾಗಲೂ ಹೊಸ ಅನುಭವಗಳನ್ನ, ರೋಮಾಂಚನವನ್ನ ಹುಡುಕುತ್ತಿರುತ್ತಾರೆ. ಹೊಸ ಸ್ಥಳಗಳಿಗೆ ಪ್ರಯಾಣಿಸುವುದು, ವಿಭಿನ್ನ ಸಂಸ್ಕೃತಿಗಳನ್ನ ಅರಿಯುವುದು ಮತ್ತು ಜೀವನವನ್ನ ಸಂಪೂರ್ಣವಾಗಿ ಆನಂದಿಸುವುದರಲ್ಲಿ ಅವರು ಸಂತೋಷವನ್ನು ಕಾಣುತ್ತಾರೆ. ಈಗ ನಾವು ಅವರ ಅತ್ಯಂತ ಕುತೂಹಲಕಾರಿ ಸ್ವಭಾವದ ಬಗ್ಗೆ ಮಾತನಾಡೋಣ. ಅದೇ ಅವರ ಅನುಕ್ಷಿತ ವ್ಯಕ್ತಿತ್ವ. ಅವರ ಮನಸ್ಸಿನಲ್ಲಿರುವ ಆಂತರಿಕ ಸಂಘರ್ಷಗಳಿಂದಾಗಿ ಅವರು ಕೆಲವೊಮ್ಮೆ ತುಂಬಾ ಅನಿರೀಕ್ಷಿತವಾಗಿ ವರ್ತಿಸಬಹುದು. ಇಂದು ಅವರು ಒಂದು ವಿಷಯದ ಬಗ್ಗೆ ಮಾತನಾಡಿದರೆ ನಾಳೆ ಅದರ ಬಗ್ಗೆ ಸಂಪೂರ್ಣ ವಿಭಿನ್ನ ಅಭಿಪ್ರಾಯವನ್ನು ಹೊಂದಿರಬಹುದು. ಅವರು ತಮ್ಮದೇ ಆದ ದಾರಿಯಲ್ಲಿ ನಡೆಯುವ ಕಾರಣ ಅವರ ಮುಂದಿನ ನಡು ಏನು ಎಂಬುದನ್ನು ಊಹಿಸುವುದು ಅಥವಾ ಅವರ ವೇಗಕ್ಕೆ ಹೊಂದಿಕೊಳ್ಳುವುದು ಇತರರಿಗೆ ಸವಾಲಾಗಬಹುದು. ಮತ್ತು ಕೊನೆಯದಾಗಿ ಅವರ ಅದ್ಭುತ ಬುದ್ಧಿವಂತಿಕೆ. ಕುಂಭರಾಶಿಯ ಮಹಿಳೆಯರಿಗೆ ಜ್ಞಾನದ ಮೇಲೆ ಅಪಾರವಾದ ದಾಹವಿರುತ್ತದೆ. ಹೊಸ ವಿಷಯಗಳನ್ನು ಕಲಿಯುವುದು ಮತ್ತು ತಾವು ಕಲಿತದ್ದನ್ನು ಇತರರೊಂದಿಗೆ ಹಂಚಿಕೊಳ್ಳುವುದು ಅವರಿಗೆ ತುಂಬಾ ಇಷ್ಟ. ಈ ಜ್ಞಾನಾಸಕ್ತಿಯೇ ಅವರು ಯಾವುದೇ ಸವಾಲನ್ನು ಸಮರ್ಥವಾಗಿ ಎದುರಿಸಿ ಮತ್ತು ನಾಯಕತ್ವದ ಪಾತ್ರಗಳನ್ನು ವಹಿಸಲು ಸಹಾಯ ಮಾಡುತ್ತದೆ. ಹಾಗಾದರೆ ಕುಂಭರಾಶಿಯ ಮಹಿಳೆಯರಿಗೆ ಏನು ಇಷ್ಟ, ಏನು ಇಷ್ಟವಿಲ್ಲ? ಅವರಿಗೆ ಸ್ವಾತಂತ್ರ್ಯ ಮತ್ತು ಸ್ವಾವಲಂಬನೆಯನ್ನು ನೀಡುವ ಜನರು, ಸನ್ನಿವೇಶಗಳು ಮತ್ತು ವೃತ್ತಿಗಳು ತುಂಬಾ ಇಷ್ಟವಾಗುತ್ತವೆ. ಸಾಹಸ, ಪ್ರಯಾಣ, ಹೊಸ ಜನರನ್ನ ಭೇಟಿ ಮಾಡುವುದು ಮತ್ತು ಹೊಸ ಆಲೋಚನೆಗಳನ್ನ ಹಂಚಿಕೊಳ್ಳುವುದು ಅವರ ಇಷ್ಟದ ವಿಷಯಗಳು. ಆದರೆ ಅವರನ್ನು ಒಂದೇ ರೀತಿ ನೋಡುವುದು, ಅವರ ಬುದ್ಧಿವಂತಿಕೆಯನ್ನ ಕಡೆಗಣಿಸುವುದು ಅವರಿಗೆ ಸ್ವಲ್ಪವೂ ಇಷ್ಟವಾಗುವುದಿಲ್ಲ. ಅವರ ಕರುಣಾಮಯ ಸ್ವಭಾವದಿಂದಾಗಿ ಸಾಮಾಜಿಕ ಅನ್ಯಾಯವನ್ನು ಅವರಿಗೆ ಸಹಿಸಲು ಸಾಧ್ಯವಿಲ್ಲ. ಯಾರಾದರೂ ಇತರರ ಸ್ವಾತಂತ್ರ್ಯವನ್ನು ಕಸಿಯಲು ಪ್ರಯತ್ನಿಸಿದರೆ ಅವರ ಕೋಪ ಮತ್ತು ಭಾವೋದ್ರೇಕ ಮುಖವನ್ನು ನೀವು ನೋಡಬೇಕಾಗುತ್ತದೆ. ಹೀಗಿರುವಾಗ ಇಂಥ ವಿಶಿಷ್ಟ ವ್ಯಕ್ತಿತ್ವದ ಕುಂಭರಾಶಿಯ ಮಹಿಳೆಯ ಮನಸ್ಸನ್ನ ಗೆಲ್ಲುವುದು ಹೇಗೆ? ಮೊದಲನೆಯದಾಗಿ ಅವರ ಬುದ್ಧಿವಂತಿಕೆಯನ್ನ ಗೌರವಿಸಿ. ಎರಡನೆಯದಾಗಿ ಅವರ ಸ್ವಾತಂತ್ರ್ಯಕ್ಕೆ ಬೆಲೆ ಕೊಡಿ. ಅವರನ್ನು ನಿಯಂತ್ರಿಸಲು ಎಂದಿಗೂ ಪ್ರಯತ್ನಿಸಬೇಡಿ. ಮೂರನೆಯದಾಗಿ ಅವರೊಂದಿಗೆ ಪ್ರಾಮಾಣಿಕವಾಗಿರಿ ಮತ್ತು ಮುಕ್ತವಾಗಿ ಸಂವಹಿಸಿ. ಕೊನೆಯದಾಗಿ ಅವರ ಕನಸುಗಳಿಗೂ ಗುರಿಗಳಿಗೂ ಬೆಂಬಲವಾಗಿ ನಿಲ್ಲಿ. ಇವಿಷ್ಟನ್ನು ನೀವು ಮಾಡಿದರೆ ಅವರ ಜೀವನದಲ್ಲಿ ನಿಮಗೆ ಒಂದು ವಿಶೇಷ ಸ್ಥಾನ ಖಂಡಿತ ಇರುತ್ತದೆ. ವೀಕ್ಷಕರೇ, ಇದು ಕುಂಭರಾಶಿಯ ಮಹಿಳೆಯರ ಆಳವಾದ ಮತ್ತು ಸಮಗ್ರವಾದ ಚಿತ್ರಣ. ಅವರೊಬ್ಬರ ಅದ್ಭುತವಾದ ಮತ್ತು ಸಂಕೀರ್ಣವಾದ ವ್ಯಕ್ತಿತ್ವ. ಅವರನ್ನು ಅರ್ಥಮಾಡಿಕೊಂಡರೆ ಅವರಂತಹ ಉತ್ತಮ ಸ್ನೇಹಿತರು, ಸಂಗಾತಿ ಮತ್ತು ಮಾರ್ಗದರ್ಶಕರು ನಿಮಗೆ ಸಿಗಲಾರರು. ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಬಾಕ್ಸ್ನಲ್ಲಿ ಖಂಡಿತ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ರಾಶಿಯ ರಹಸ್ಯಗಳೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿಯವರೆಗೂ ನಮ್ಮ ಜ್ಯೋತಿಷ್ಯವಾಣಿ ಚಾನೆಲ್ ಅನ್ನು ನೋಡುತ್ತಿರಿ. ನಮಸ್ಕಾರ.